ನಾನೆಂಬುವುದು ನರಕ, ನೀವೆಂಬುದು ಸ್ವರ್ಗ. ಬದುಕಿನ ಎಂದು ನಾನು ಅನ್ಬಾರ್ದು. ಆಡುವ ನಾಲಿಗೆ ಮೇಲೆ ಕತ್ತಲೆ. ಕೈ ಮುಗಿದು ಹೇಳ್ತೀನಿ, ಬಹಳ ಚಲೋ ಮಾತಾಡಿ. ಮಾತೆಂಬುದು ತಪಂಗಳವಯ್ಯ, ಮಾತೆಂಬುದು ಜ್ಯೋತಿರ್ಲಿಂಗವಯ್ಯ. ನುಡಿದರೆ ಮುತ್ತಿನ ಹಾರದಂತಿರ್ಬೇಕು, ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರ್ಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದು ಎಂದ. ಗೋಕುಲದಲ್ಲಿ ಅಪ್ಪಾರದು ಪ್ರವಚನ ಇದ್ರ ಬೆಳಗ್ಗೆ ಇಪ್ಪತ್ತೈದು ಸಾವಿರ ಜನ ಐದು ಗಂಟೆಗೆ ರೋಡ್ ಗುಡಿಯಾಗ ಮಂದಿ ಕಾಣ್ತಿದ್ದಿಲ್ಲ. ಟ್ರಾಫಿಕ್ ಜಾಮ್ ಅಂದ್ರೆ ನೋಡ್ಬಾರ್ದು ಅಷ್ಟು. ಐದು ಗಂಟೆಕನ ಎಲ್ಲಾ ಮಂದಿ ಕಾರ್ ನೋಡ್ಬಾರ್ದು. ಐದು ಗಂಟೆಗೆ ಇಪ್ಪತ್ತೈದು ಸಾವಿರ ಜನ ಸೇರ್ತಾರ ಒಬ್ಬರು ಸಂತರ ಭಾಷಣಕ್ಕೆ ಅಂತ ಹೇಳಿದ್ರ ಅವ್ರು ನಡೆದಂತ ನಾಲಿಗೆ, ಆಡುವ ನಾಲಿಗೆ ಮೇಲೆ ಕತ್ತಲೆ. ನಾವು ಸತ್ಯವನ್ನು ಮಾತಾಡಿದ್ರೆ ಎಲ್ಲರೂ ತಾವು ಮಾತು ಕೇಳುವ ಕಿವಿಗಳ ಮೇಲೆ ಕತ್ತಲೆ. ಮಂದಿ ಸುದ್ದಿ ಎಂದೂ ಕೇಳ್ಬಾರ್ದು, ನಮ್ ಸಂಬಂಧ ಇಲ್ಲ. ಅವ್ರು ತಗೊಂಡು ನಾವು ಏನ್ ಮಾಡ್ಬೇಕಾಗೈತಿ? ಕೇಳುವ ಕಿವಿಗಳ ನೀವೆಲ್ಲ ವಿದ್ಯಾರ್ಥಿಗಳು ಕುಂತೀರಿ, ಯಾವ ಸುದ್ದಿಯನ್ನು ಕೇಳಬಾರ್ದು, ಬರೇ ಸತ್ಯ ನೋಡ್ಬೇಕು. ಸ್ವಲ್ಪ ಈಗಾಗಲೇ ವಕೀಲ್ ಹೇಳ ನಿಮ್ಮ ವ್ಯಕ್ತಿತ್ವದ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದ್ರು. ನೀವೇನ್ ತಿಳ್ಕೊಂತೀರೋ ಗೊತ್ತಿಲ್ಲ. ನಾ ಇಲ್ಲಿ ಹಿರಿಯರು ಕುಂತಾರೆ ಕೈ ಮುಗಿದು ಹೇಳ್ತೇನೆ, ನಿಮ್ ಬಗ್ಗೆ ನೀವು ಚಿಂತನೆ ಮಾಡಿ, ಮಂದಿ ಸುದ್ದಿ ನಮ್ಗೆ ಅವಶ್ಯಕತೆ ಇಲ್ಲ. ಮಾಡುವ ವಿಚಾರದ ಮೇಲೆ ಕತ್ತಲೆ. ನಾವು ಎಂತ ವಿಚಾರ ಮಾಡ್ಬೇಕು, ನಮ್ಮ ಬದುಕು ಹಸನಾಗ್ಬೇಕು. ಮಾಡಿದ್ರೆ ಮೊಮ್ಮಕ್ಕಳಿಗೆ ಎರಡು ಪಾಠ ಓದ್ಸೋಣ, ನಮ್ಮ ಧರ್ಮ ಪತ್ನಿಗೆ ಚೆನ್ನಾಗಿ ಎರಡು ಮಾತು ಮಾತಾಡೋಣ, ಪಕ್ಕದ ಮನೆಯವ್ರು ನೋಡಿ ಸಂತೋಷ ಪಡೋಣ. ನಮ್ಮ ಬದುಕಿಗೆ ಮೊದಲು ಅವಶ್ಯಕತೆ ಸಂತೋಷ, ತೃಪ್ತಿ. ಮೈಸೂರಿನ ಜಯಚಾಮರಾಜ ಒಡೆಯರಿಗೆ ಆರು ಸಾವಿರ ಆರು ಸಾವಿರ ಕೋಟಿ ರೂಪಾಯಿ ಆಸ್ತಿ ಅವ್ರು. ಮಕ್ಕಳೆಲ್ಲ ಮಣ್ಣಾಗ ಸೇರಿ ಹೋದ್ರಲ್ಲ, ಆರು ಸಾವಿರ ಕೋಟಿ ರೂಪಾಯಿ. ನಮ್ಮ ಎರಡು ಹೊಲ ಇದ್ದಾವೇನೋ ಟ್ರ್ಯಾಕ್ಟರ್ ಇಟ್ಟಿದ್ದೆ, ನಾನು ಎಲ್ಲ ಬಿಟ್ಟು ಹೊತ್ಕೊಂಡು ಹೋಗತ್ತೆ, ಲೇಟ ಮಾಡೋದು ಈಗ. ಎಲ್ಲಿ ವಿಚಾರ ಮಾಡ್ತೀರಿ ಅದನ್ನೆಲ್ಲ? ಮಾಡುವ ವಿಚಾರದ ಮೇಲೆ ಕತ್ತಲೆ. ಹೆಂಡರಿದ್ದರೆ ಮಕ್ಕಳ ಚಿಂತೆ, ಮಕ್ಕಳಾದ್ರೆ ಬದುಕಿನ ಚಿಂತೆ, ಬದುಕಾದ್ರೆ ಹೊಲದ ಚಿಂತೆ, ಇಂತಿ ಇಪ್ಪತ್ತು ಚಿಂತೆಗಳಲ್ಲಿ ನಾವೆಲ್ಲ ಕಳೆದ್ಬಿಡ್ತೀವಿ. ನಮ್ಮ ಸಲ ನಾವು ನಾವ್ ಏನಿದ್ದೀವಿ ಅಂದ್ರೆ ನಮ್ಗೆ ಎರಡದವು, ಒಂದು ಭೌತಿಕ ಜಗತ್ತು, ಇನ್ನೊಂದು ಬೌದ್ಧಿಕ ಜಗತ್ತು. ನಾವು ಭೌತಿಕ ಜಗತ್ತಿಗೆ ಬಹಳ ತಲೆ ಕೆಡಿಸ್ಕೊಂಡಿವಿ. ಉದಾಹರಣೆ, ನಮ್ಮ ಹೆಸರು ಐತಿಲ್ಲೋ, ಆಧಾರ್ ಕಾರ್ಡ್ದಾಗ ಐತಿಲ್ಲೋ, ರೇಷನ್ ಕಾರ್ಡ್ದಾಗ ಐತಿಲ್ಲೋ, ನಮ್ದೆಲ್ಲ ಗ್ಯಾರಂಟಿ ಬಂದಿಲ್ಲೋ, ಇದಕ್ ಬಹಳ ತಲೆ ಅದಲ್ಲ, ಅದು ಭೌತಿಕ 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 ತಲೆ ಕೆಡಿಸ್ಕೊಳ್ರಿ. ಹೋದ ನನ್ನ ಆರೋಗ್ಯ ಚೆನ್ನಾಗಿರ್ಲಿಲ್ಲ, ನಾ ಬಿಸಿನೀರ್ ಕುಡಿಯಕತ್ತೀನಿಲ್ಲ, ಊಟ ಸ್ವಲ್ಪ ಮಾಡಕತ್ತೀನಿಲ್ಲ, ಆಕ್ಟಿವ್ ಆಗಿಲ್ಲ, ಬೆಳಿಗ್ಗೆ ಓಡಾಡ್ತಾನಿಲ್ಲ, ನಾಲ್ಕು ಮಂದಿ ನಿನ್ನಿಗಿಂತ ಇವತ್ತಿಬ್ಬರು ನಮಸ್ಕಾರ ಮಾಡಿಲ್ಲ. ಇದು ಭೌತಿಕ ಚಿಂತೆ.
ನೀವೆಲ್ಲ ತಾಯಿಂದ್ರು ಇಲ್ಲೆಲ್ಲ ಹಿರಿಯರ್ ಕುಂತೀರಿ, ಕೈ ಮುಗಿದು ಕಾಲ್ ಮುಗಿದು ಹೇಳ್ತೀನಿ, ನೀವು ಬೆಳಿಗ್ಗೆ ಪ್ರಾತಃ ಕಾಲ ಬ್ರಾಹ್ಮಿಣಿ ಮುಹೂರ್ತದಾಗ ಯಾವಾಗ್ಲೂ ನಾಲ್ಕೈದು ಗಂಟೆ ಕೇಳ್ಬೇಕು ಅವಶ್ಯ. ನಮ್ಮ ಋಷಿಮುನಿಗಳು ಯಜುರ್ವೇದ, ಸಾಮವೇದ, ಅಥರ್ವ, ಋಗ್ವೇದದಲ್ಲಿ ನಾಲ್ಕುನೂರ ಐನೂರು ವರ್ಷ, ಭೀಷ್ಮಾಚಾರ್ಯ ಬದುಕಿದ್ದು ಆರ್ನೂರು ವರ್ಷ, ಕೃಷ್ಣ ಬದುಕಿದ್ದು ಐನೂರ ಐವತ್ತು ವರ್ಷ. ಅವರೆಲ್ಲ ಯಾಕೆ ಬರ್ತಿದ್ರು ಅಂದ್ರೆ ಪ್ರಾತಃ ಕಾಲ ನಾಲ್ಕು ಗಂಟೆಗೆ ಎದ್ದು ನದಿ ತೀರದಲ್ಲಿ ಎಲ್ಲ ಸುತ್ತೀರ್ಪುತ್ರರಾಗಿ ಸೂರ್ಯದೇವರಿಗೆ ಅರ್ಘ್ಯ ಕೊಟ್ಟು ಎದ್ದು ಮಂತ್ರಗಳನ್ನು ಪಠಣ ಮಾಡ್ತಾರೆ. ನಾವು ಸೋಮಾರಿಗಳಾಗಿ ಫ್ಯಾನ್ ಹಚ್ಕೊಂಡು ಏನೇನ್ ಹಚ್ಕೊಂಡು ಒಟ್ಟು ಮಲ್ಕೊಳ್ಳೋದು ನಾವು ಎದ್ದು ಮಾಡುವ ವಿಚಾರದ ಮೇಲೆ ಕತ್ತಲೆ, ಮುಟ್ಟುವ ಹಸ್ತಗಳ ಮೇಲೆ ಕತ್ತಲೆ, ದುಡ್ಯಾಕಿಲ್ಲ ನಾವು. ಸಿದ್ದೇಶ್ವರ ಅಪ್ಪಾರು ಅವ್ರ ಜೀವನ ಚರಿತ್ರೆ ಓದ್ರಿ, ಅವ್ರು ಕೇವಲ ಹದಿನೈದು ಇಪ್ಪತ್ತು ವರ್ಷ ಕೆಲಸ ಮಾಡೋದ್ ಬಿಟ್ಟಾರೆ. ಎರಡು ಸಾವಿರ ಇಸ್ವಿವರೆಗೆ ಎಲ್ಲೆಲ್ಲಿ ಅವ್ರು ಅವ್ರ ಊರಾಗ ಊರ್ ಹೊರಗೆ ಒಂದ್ ಮನಿ ಕೊಟ್ಟು ನೀಟಾಗಿ ಪ್ರಸಾದ ಮಾಡಿ ಭಕ್ತರು ಅವ್ರು ಬಹಳ ಪ್ರೀತಿ ಮಾಡ್ಯಾರ. ಜಗತ್ತನ್ನ ಪ್ರೀತಿ ಮಾಡೋ ಸಿದ್ದೇಶ್ವರ ಅಪ್ಪರ ಪ್ರೀತಿ ಮಾಡಿದ್ದೆ. ಇಲ್ಲಿ ಕುಂತಾರ ಹಿರಿಯರು ಎಲ್ಲಾರು ಬಹಳ ಜನ ಅದಾರ ನೋಡಿ ನಾನು. ಅವ್ರು ಎಲ್ಲಿ ವಾಸ ಇರ್ತಿದ್ರಲ್ಲ ಅವ್ರ ಸ್ವಾಮಿಗಳು ಅಲ್ಲಿ ಹೊಲ ಕಸ ಕೇಳ್ಬೇಕು, ಕಸ ಹೊಡಿಬೇಕು, ಯಾವ್ದಾರ ದೇವಾಲಯಕ್ಕೆ ಹೋಗಿ ಅಲ್ಲಿ ಸೇವಾ ಮಾಡ್ಬೇಕು, ಪ್ರವಚನ ಮಾಡ್ಬೇಕು, ಜ್ಞಾನ ಹಂಚ್ಬೇಕು, ಮುಂದಿನ ಜನಾಂಗ ಬೇಕದಕ್ಕೆಲ್ಲ ಮುಂದಿನ ಜನಾಂಗಕ್ಕೆ ತೆಗೆದಿಡ್ತಕ್ಕಂಥದ್ದು. ಇವ್ರು ಪ್ರವಚನ ಮಾಡೋದ್ ನೋಡಿ, ಮಂದಿ ಬರೋದ್ ನೋಡಿ, ಪ್ರಸಾದ ಮಾಡೋದ್ ನೋಡಿ ಒಂದು ಮುದ್ದಿ ತಲೆ ಕೆಟ್ಟ ಅಪ್ಪಾರ ನಿಲ್ರಿ ಅಂತ. ಅಪ್ಪಾರ ನಿಲ್ರಿ, ನಿಮ್ಮನ್ನ ನೋಡಿ ನಮ್ಗೆ ಸಾಕಾಗೈತಿ ಅಪ್ಪ, ಒಂದಿಟ್ ನಿಲ್ಲ. ಯಾಕ ತಾಯಿ ಅಂತ ಕೇಳಿದ್ರಪ್ಪ. ನೀವು ಎಷ್ಟೆಲ್ಲ ಮಂದಿಗೆ ಪಾಠ ಹೇಳ್ತಾರ, ಪ್ರವಚನ ಮಾಡ್ತಾರೆ, ಇವರೆಲ್ಲ ಸುಧಾರಣೆ ಆಕಾರ ಮಾಡಿರಿ ನೀವು ಅಲ್ಲ, ಇವರೆಲ್ಲ ಸುಧಾರಣೆ ಆಗಿ ಮಂದಿ ಈಗ ಅನ್ಸ್ತೈತೆ ಮೋಸ್ಟ್ಲಿ ಸೊಸಿ ಕಾಟಕ ಹಂಗ ಅಂದಿರ್ಬೇಕಾಗಿ. ಅಪ್ಪ ಇವರೆಲ್ಲ ಸುಧಾರಣೆ ಆಗೋ ಮಂದಿ ಇಲ್ರಿ, ಇಷ್ಟೆಲ್ಲ ಯಾಕ್ ಪ್ರವಚನ ಬೆಳಿಗ್ಗೆ ಸಾಯಂಕಾಲ ನೀವೆಲ್ಲ ಯಾಕ್ ಮಾಡ್ತೀರ ಅಂದಾಗ ಅಪ್ಪಾರ ಹೇಳಿದ್ರಂತ, ಇಲ್ಲ ತಾಯಿ ಹಂಗಲ್ಲ, ನಾ ಮಾಡೋ ಪ್ರವಚನ ಏನೈತೆ ಇವ್ರದೆಲ್ಲ, ಇವ್ರ ಮುಂದಿನ ಜನಾಂಗ ಸುಮ್ಮನೆ ಕುಂತಾರಲ್ಲ, ಇಲ್ಲೇನ್ ಮಕ್ಳು ಕುಂತಾರಲ್ಲ, ಇವ್ರೆಲ್ಲ ಇದನ್ನ ಅರ್ಥ ಮಾಡ್ಕೊಂಡು ಏನ್ ಮನನ ಮಾಡ್ಕೊಂತಾರಲ್ಲ, ನಾಳೆ ಅವ್ರ ಮಕ್ಕಳಿಗೆ ಕಲ್ಯಾಣ. ಇಲ್ಲೇನ್ ಹಿರಿಯರ್ ಕುಂತಾರಲ್ಲ, ಅವ್ರ ಬಿ ಪಿ ಶುಗರ್ ಕಡಿಮೆ, ನಾಳೆ ಅವ್ರ ಮನ್ಯಾಗ ಚಂದಾಗಿ ಸಮಾಧಾನದಿಂದ ಇದ್ದಿದ್ದು ಅವ್ರ ಮಕ್ಳು ಮರಿ ನಾ ಮಾಡೋ ಪಾಠ ಇವತ್ತಿನ ತಾಯಿ ಮುಂದಿನ ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ಅದೆಲ್ಲ ಕಲ್ಯಾಣ ರಾಜ್ಯ ಆಗ್ತದೆ ನಮ್ಮ ಬಂಧುಗಳಿಗೆ ಒಂದ್ ನೆನ್ಪಿಟ್ಕೋಬೇಕು. ಕ್ರಿಸ್ತಪೂರ್ವ ಶತಮಾನದಲ್ಲಿ ರಾಮ ರಾಮರಾಜ್ಯ, ದಯಮಾಡಿ ಯಾರು ಮಾತಾಡ್ತಾರೆ, ಕ್ರಿಸ್ತಪೂರ್ವ ಶತಮಾನದಲ್ಲಿ ಇಲ್ಲೊಂದು ಮೂರು ತಿಳ್ಕೊಂಡ್ಬಿಡಿ. ಕ್ರಿಸ್ತಪೂರ್ವ ಶತಮಾನದಲ್ಲಿ ರಾಮ ರಾಮರಾಜ್ಯದ ಕಲ್ಪನೆ ಕಂಡ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಕಲ್ಯಾಣ ರಾಜ್ಯದ ಕಲ್ಪನೆಯನ್ನ ಕಂಡ.
ಸ್ವಾತಂತ್ರ್ಯ ಭಾರತದ ಸಂಗ್ರಾಮದಲ್ಲಿ ಲೋಕಮಾನ್ಯ ಬಾಲ್ ಗಂಗಾಧರ ತಿಲಕ್ ಅವರು, ಮಹಾತ್ಮ ಗಾಂಧೀಜಿಯವರು ಗ್ರಾಮ ಸ್ವರಾಜ್ಯಗಳ ಕನಸನ್ನು, ಮೂರು ಕನಸುಗಳದಾವೆ. ರಾಮರಾಜ್ಯದ ಕನಸು ಕ್ರಿಸ್ತ ಪೂರ್ವ ಶತಮಾನದಲ್ಲಿ, ಹನ್ನೆರಡನೇ ಶತಮಾನದಲ್ಲಿ ಕಲ್ಯಾಣ ರಾಜ್ಯದ ಕನಸನ್ನ, ಸ್ವಾತಂತ್ರ್ಯ ಭಾರತದ ನಂತರ ಗ್ರಾಮ ಸ್ವರಾಜ್ಯಗಳನ್ನ, ಇದೆಲ್ಲ ಸಾಕಾರ ರೂಪ ರಾಮನ ಅವತಾರವಾಗಿ, ಬಸವನ ಅವತಾರವಾಗಿ, ಈ ದೇಶದ ಅನೇಕ ದಾರ್ಶನಿಕರ ಅವತಾರವಾಗಿ ಕಾಯಕದ ಮಹತ್ವವನ್ನು ನಮ್ಮ ತುಂಬಿಕೊಂಡು ಸುಖದಿಂದ ಇರ್ರಿ ಅಂತೇಳಿ ನಮ್ಮ ಸೂಕ್ಷ್ಮವಾಗಿ ಹೇಳಿದಂತ ಒಬ್ಬ ನಡೆದಾಡ ದೇವರು ಯಾರಾದ್ರ ಅಂದ್ರೆ ಅಪ್ಪ. ನಾವು ಬಹಳ ನಾವು ಬಸವಣ್ಣನ ನೋಡ್ಲಿಲ್ಲ, ಬುದ್ಧನನ್ನು ನೋಡ್ಲಿಲ್ಲ, ಯೇಸುನನ್ನು ನೋಡ್ಲಿಲ್ಲ, ಪೈಗಂಬರ್ ನೋಡ್ಲಿಲ್ಲ. ಅದೆಲ್ಲ ಅಪ್ಪಾರ್ದ ಇನ್ನೊಂದು ಏನಂದ್ರೆ ಬಹಳ ಓದ್ತಿದ್ರು ಜೈನ ಸಾಹಿತ್ಯವನ್ನ. ಕೊನೆ ಕೊನೆಗೆ ಅವ್ರ ಜೀವನದ ಅಂತ್ಯ ನಾನೆಲ್ಲ ಅದನ್ನ ಹುಟ್ಟು ಅದನ್ನೆಲ್ಲ ಹೇಳಿದ್ದಾರೆ. ಓಗಪ್ಪ ಗೌಡರು ಶಾಂತಮ್ಮ ತಾಯಿಯ ಗರ್ಭದಲ್ಲಿ ಜನಿಸಿದ ಆರು ಮಂದಿ ಮಕ್ಕಳು ಅವ್ರ ಅಪ್ಪ. ಮೂರ್ ಮಂದಿ ಗಂಡ್ಮಕ್ಳು, ಮೂರ್ ಮಂದಿ ಹೆಣ್ಮಕ್ಳು. ಮೊದಲನೇದವರು ಇವ್ರು. ಹದಿನಾಲ್ಕನೇ ವರ್ಷದಲ್ಲಿ ಎಷ್ಟು ನಿರಂತರ ಓದಿದ್ರಂದ್ರೆ ಅಪ್ಪ ಕನಿಷ್ಠ ಹದಿನಾರು ಹನ್ನೆರಡು ಹದಿನೈದು ತಾಸು ಅಧ್ಯಯನ. ವಕೀಲರು ಒಂದು ಮಾತು ಹೇಳಿದ್ರು, ಸಿದ್ಧಾಂತ ಶಿಖಾಮಣಿ ಬರೆದಿದ್ದ ಅಪ್ಪಾರು ಹತ್ತೊಂಬತ್ತನೇ ವಯಸ್ಸಿನಲ್ಲಿ ಐನೂರು ಪೇಜ್ ಓದಿದ್ರು. ಅದು ನೋಡಿ ಮಲ್ಲಿಕಾರ್ಜುನ ಅಪ್ಪಾರ ಬಿಗಿದ್ದಂತೆ. ಸೂರ್ಯ ಚಂದ್ರ ಇರೋ ಮಟ್ಟ ನಿನ್ನ ಹೆಸರು ಶರಣ ಶರಣರನ್ನ ನಾವು ಅಳತೆ ಮಾಡಕ್ ಆಗುದಿಲ್ಲ. ಮತ್ತೆ ಶರಣ ಈಗ ಅಪ್ಪಾರ ಹಿಂಗೆಲ್ಲ ಎಂಬತ್ತೆರಡು ವರ್ಷ ಬದುಕಿ ನಮ್ಗೊಂದು ಪಾಠ ಮಾಡಿಕೊಟ್ಟು ಹೋದ್ರಲ್ಲ, ಅದು ಏನೋ ಒಂದು ಹಿಂದಿನ ಅವತಾರ ಇರ್ತದೆ. ಒಮ್ಮೆ ಸಿದ್ಧಾರೂಢರು ಬೆಳಿಗ್ಗೆ ಪ್ರಾತಃ ಕಾಲ ಪ್ರವಚನ ಮಾಡಕತ್ತಿದ್ರು. ಎಲ್ಲರೂ ಈ ಕಡೆ ಲಕ್ಷ್ಯ ಕೊಟ್ಟರು. ಅದು ದೊಡ್ಡ ಹಳೆ ಮಠ ಸಿದ್ಧಾರೂಢ ಮಠ, ನೂರು ವರ್ಷದ ಇತಿಹಾಸ. ಬೆಳಿಗ್ಗೆ ಪ್ರಾತಃ ಕಾಲ ಫೋಟೋಗಳನ್ನು ಕುಂದಿಸ್ಕೊಂಡು ಕೈವಲ್ಯ ಪದ್ಧತಿ, ನಿಜಗುಣ ಶಿವಗಳ ಕೈವಲ್ಯ ಪದ್ಧತಿ ಅಂತ ಪಾಠ ಮಾಡ್ತಾರೆ. ಆ ಪಾಠ ಮಾಡುವ ಹೊತ್ತೊಳಗೆ ಒಬ್ಬ ಜಟಾಧಾರಿ, ಕೂದಲ ಹಿಂದೆ ಬಿಟ್ಟವರು, ಗಡ್ಡಧಾರಿ, ಒಂದು ಲುಂಗಿ ಸುತ್ಕೊಂಡು ಬರೆ ಮೇಲೆ ಇಟ್ಕೊಂಡು ಒಂದು ಕಮಂಡಲವನ್ನು ಹಾಕೊಂಡು ಬಂದು ಅಪ್ಪಾರ ಮುಂದೆ ನಿಂತು, ನಾವು ಭಿಕ್ಷುಕನ ರೂಪದಲ್ಲಿ ನಿಂತು ಎಲ್ಲ ಶಿಷ್ಯರು ಮುಂದೆ ನಿಂತಿದ್ರು. ಅಪ್ಪಾರ ಪ್ರವಚನ ಬಹಳ ಆಳವಾಗಿ ನಡೆದಿತ್ತು. ಅವ ಭಿಕ್ಷುಕ ಏನ್ ಬಂದಿದ್ನಲ್ಲ, ಕಮಂಡಲಧಾರಿಯಾಗಿ ಏನ್ ಬಂದಿದ್ನಲ್ಲ, ಅವ ಅಪ್ಪಾರ ಒಂದ್ ಪತ್ರ ತೋರಿಸಿದ ಸಿದ್ದೇಶ್ವರ ಅಪ್ಪಾರ. ಅಪ್ಪಾರ ಪತ್ರ ನೋಡಿದ್ರು, ಏನೋ ಓದಿದ್ರು, ಅಕ್ಷರ ಕಂಡು ಓದಿದ್ರು. ಅಪ್ಪಾರು ಬಹಳ ತೀಕ್ಷ್ಣ ಬುದ್ಧಿ ಅಪ್ಪ ಸಿದ್ದೇಶ್ವರ ಅಪ್ಪ, ಇದು ಸಿದ್ಧಾರೂಢ ಅಪ್ಪಾರ್ದು. ಆ ಪತ್ರ ನೋಡಿದ ತಕ್ಷಣ ಕಣ್ಣ ನೀರು ಬಂದು ಗಳಗಳ ಅಳಕತ್ತಿದ್ರು. ಆ ಪತ್ರ ತೋರಿಸ್ತಾನ ಅಳಕತ್ತಿದ, ಇವ್ರು ಅಳಕತ್ತಿದ್ರು, ಇಬ್ರು ಅಳಕತ್ತಿದ್ರು, ಶಿಷ್ಯರು ಅಳಕತ್ತಿದ್ರು. ಸಿದ್ಧಾರೂಢ ಅಪ್ಪಾರ ಎಂದು ಅರ್ತಾರಲ್ಲ, ಇವಾಗ ಬೆಳಿಗ್ಗೆ ಅಳಕತ್ತಿಲ್ಲ, ಯಾಕೆ?
ಇವರು ಕಣ್ಣ ನೀರು ಒರೆಸ್ಕೊಂಡ್ರು, ಎಲ್ಲ ಮಾಡಿದ್ರು. ಒಬ್ಬ ಶಿಷ್ಯ ಧೈರ್ಯ ಮಾಡಿ ಅವ್ರ ಪತ್ರ ತಾಮ್ರದ ಲಿಪಿ ತೋರಿಸಿದ್ರು. ನೀವು ನೋಡಿದ್ರೆ ಅಳಕತ್ತೀರಿ, ನೀವಿಬ್ರು ಏನ್ ಓದಿದ್ರಿ, ಏನ್ ಏನ್ ನಡೆದ ಅನ್ನೋದು ನಮ್ಗೆ ಗೊತ್ತಾಗೋದು, ನಮ್ಮ ಮುಂದೆ ಕೂತಾರ ಅಳಕತ್ತಾರ, ನನಗೂ ತಿಳ್ಕೊಂಡ ಅಳಬೇಕಂತ ಅದ್ರ ಏನ್ ಬರ್ತೈತೆ ಗಟ್ಟಿಯಾಗಿ ಹೇಳ್ರಿ ಅನ್ನೋ ಆ ಧೈರ್ಯ ಮಾಡಿ ಅನ್ನೋ. ಅವಾಗ ಸಿದ್ದೇಶ್ವರಪ್ಪ ಸಿದ್ಧಾರೂಢ ಅಪ್ಪಾರ್ ಹೇಳಿದ್ರು, ಏನಿಲ್ಪ ಶಿಷ್ಯ, ಐದುನೂರು ವರ್ಷಗಳಿಂದ ಮಲೆ ಮಹದೇಶ್ವರ ಬೆಟ್ಟದೊಳಗೆ ನಿಜಗುಣ ಶಿವಯೋಗಿಗಳಂತ ಆಗಿ ಐನೂರು ವರ್ಷದಿಂದ ವೀರಪ್ಪನಿತ್ತಲ್ಲ ಅದೆಲ್ಲ ಮಲೆ ಮಹದೇಶ್ವರ ಬೆಟ್ಟದೊಳಗ ಹದಿನೈದನೇ ಶತಮಾನದಲ್ಲಿ ನಿಜಗುಣ ಶಿವಯೋಗಿಗಳಂತಾದ್ರು ಕೈವಲ್ಯ ಪದ್ಧತಿಯನ್ನು ಬರೆದ್ರು ಮಹಾ ಸಾತ್ವಿಕರವರು. ಅವರ ಮತ್ತೊಂದು ಅವತಾರ ಭೂಮಿ ಮೇಲೆ ಎಲ್ಲಿ ಬಂದಿದ್ದಲ್ಲ, ಅದನ್ನ ಇನ್ನೊಂದು ಅವತಾರ ಸಿದ್ಧಾರೂಢ ನೀವು ಹೇಳಿರಿ, ಅದಕ್ಕೆ ನೀವು ನೀಟಾಗಿ ಕೈವಲ್ಯ ಪದ್ಧತಿಯನ್ನೇ ಹೇಳ್ರಿ ಅಂತ ಅದ್ರ ಬರ್ತೈತಿ. ನನ್ನ ಅವತಾರ ನನ್ಗೆ ಗೊತ್ತಾಗಿ ಸಂತೋಷ ಆಗಿ ನನ್ನ ಕಣ್ಣ ನೀರು ಬಂದವ ಸಿದ್ಧಾರೂಢ. ಅಂದ್ರ ಶರಣರಾದವ್ರು ಹೆಂಗಿರ್ತಾರ ಅಂತ ಹೇಳಿದ್ರ, ಅವರು ಒಮ್ಮೆ ಪಾದ ಇಟ್ರಂದ್ರ ಒಂದು ಸಾವಿರ ವರ್ಷ ತಪಸ್ಸು ಶಕ್ತಿ. ನೀವೇನಿಲ್ಲಿ ಇದನ್ನ ಸತ್ಸಂಗ ಮಾಡಿ ಎಲ್ಲ ಪುಣ್ಯಾತ್ಮರು ಕುಂತಿರಲ್ಲ, ಅದು ಅಪ್ಪಾರ ಭಾವನಾತ್ಮಕ ಸಂಗತಿ. ನೀವೇನ್ ಹಿಂಗ್ ಕುಂತಿರಲ್ಲ, ನನಗ್ ನಿಮ್ಗೆ ಅನಸ್ತತಿ ನಿಮ್ಗೆ ಎಲ್ಲಾ ಬೇಡ ಅನ್ನಿಸ್ತದೆ. ಬೇಡಗಳ ಸಂಖ್ಯೆ ಸಿದ್ಧಾರೂಢರಪ್ಪ ಎಲ್ಲಾ ಬೇಡ ಅಂತ. ಪ್ರಶಸ್ತಿಗಳು ಬೇಡ ಅಂದ್ರು, ಮಠ ಬೇಡ ಅಂದ್ರು, ನನಗ ನೀವು ನನ್ನ ನನ್ನ ಬಯಲಿನಲ್ಲಿ ಬಯಲಾಗ್ತದೆ, ನನ್ನ ನಂತರ ಯಾವ ಸಾವಿರ ಕಳೆ ಉಂಟು, ಜಂಗ ಮಕ್ಕಳವಿಲ್ಲ, ಯಾವುದು ಸಾವಿರವನ್ನು ಮಾಡಬೇಡ, ನಾನು ಲೀನಾಗಿ ಹೋಗ್ಬಿಡ್ತೀನಿ, ನಾನು ಹಿಂಗೆ ಯಾವ್ದು ಕಮಿಟಿ ಮಾಡ್ಬೇಡ್ರಿ, ದುಡ್ಡು ಕೇಳಬೇಡ್ರಿ, ಏನ್ ಮಾಡ್ಬೇಡ್ರಿ, ಬಹಳ ನಿರರ್ಥಕವಾಗಿ. ಇನ್ನು ಎರಡನೇದು ಅತಿ ಮುಖ್ಯ ಹೇಳೋದೇನಂತ ಹೇಳಿದ್ರೆ, ಸಿದ್ದೇಶ್ವರ ಅಪ್ಪರಿಗೆ ಅತೀ ಬೇಕಾದವರು ಸುತ್ತೂರು ಮಠದಪ್ಪ. ಇದನ್ನ ಇದನ್ನೊಂದು ಬಹಳ ಮಹತ್ವ. ಸುತ್ತೂರು ಮಠದಪ್ಪ. ನಾವು ಸುತ್ತೂರು ಮಠಕ್ಕೆ ಹೋಗಿದ್ವಿ. ಸುತ್ತೂರು ಮಠಕ್ಕೆ ನೀವು ಹೋಗ್ಬೇಡಿ, ದಯಮಾಡಿ ಮೈಸೂರಿಗೆ ಹೋಗಿ ಹೋಗ್ಬೇಡಿ, ತಾಯಿ ಚಾನ್ಸ್ ಐತಿ ಹೋಗ್ಬೇಡಿ. ಅಲ್ಲಿ ಮೈಸೂರಿಗೆ ಹೋದ್ರೆ ನಾಳೆ ನೋಡೇ ಬರ್ರಿ. ಮೈಸೂರಿಗೆ ಹೋಗಿ ಮೈಸೂರಿಂದ ಇಪ್ಪತ್ತೈದು ಕಿಲೋಮೀಟರ್ ಸುತ್ತೂರು ಮಠ ಐತಿ. ಕಪಿಲಾ ನದಿ ಐನೂರು ಎಕರೆ ಐತೆ ಅದು. ಮಠದ ಆಸ್ತಿ ಐನೂರು ಎಕರೆ, ಅದ್ರಾಗ ಐವತ್ತು ಎಕರೆ ನ್ಯಾಷನಲ್ ಅಗ್ರಿ ಯೂನಿವರ್ಸಿಟಿ ಕೊಟ್ಟಾರ. ನಿಮ್ಗೆ ಹೋದ ತಾಯಿ ಯಾಕೆ ಕೇಳಿದ್ರೆ, ನ್ಯಾಷನಲ್ ಅಗ್ರಿ ಯೂನಿವರ್ಸಿಟಿ ಅವರು ಭತ್ತ ಹೆಂಗ್ ಬೆಳಿಬೇಕು, ಹತ್ತಿ ಹೆಂಗ್ ಬೆಳಿಬೇಕು, ಎಲ್ಲಾ ಕೃಷಿಗಳನ್ನು ಮಾದರಿ ಕೃಷಿ ಅಲ್ಲೇ ಐತಿ. ಸುತ್ತೂರು ಮಠದ ಅಪ್ಪರಿಗೆ ನಮ್ಮ ಸಿದ್ದೇಶ್ವರ ಅಪ್ಪರಿಗೆ ಸುಮಾರು ನಲವತ್ತೈವತ್ತು ವರ್ಷದ ಸಂಬಂಧ. ಪ್ರವಚನ ಜ್ಞಾನ ದಾಸೋಹ ಅಪ್ಪ, ಪ್ರಸಾದ ದಾಸೋಹ ವಾಸ್ತವ್ಯ ಸುತ್ತೂರು ಮಠದ ಅಪ್ಪ. ಇವೆರಡು ದೊಡ್ಡ ಮುತ್ತು ರತ್ನಗಳು. ನಾನು ಸ್ವತಃ ನೋಡಿದ್ದು. ಸುತ್ತೂರು ಮಠದಾಗ ಐದು ಸಾವಿರ ಮಕ್ಕಳು.
ಸುತ್ತೂರು ಮಠದೊಳಗೆ ಐನೂರು ಮಕ್ಕಳನ್ನ ಸುತ್ತೂರು ಮಠದ ವೇದಿಕೆಯಲ್ಲಿ ಮಹಾತ್ಮಗಳು ಎಲ್ಲಿ ಅಂತಂದ್ರೆ ಮಿಜೋರಾಂ, ಬರ್ಮಾ, ನಾಗಾಲ್ಯಾಂಡ್, ಬರ್ಮಾ ಮತ್ತು ಸಿಂಗ್ಲಾದಲ್ಲಿ ಘಟ್ಟ ಪ್ರದೇಶ, ನಾಗಾಲ್ಯಾಂಡ್ ಘಟ್ಟ ಪ್ರದೇಶದಲ್ಲಿ ಬುಡಕಟ್ಟು ಜನಾಂಗದ ಮಕ್ಕಳು ಹಿಡ್ಕೊಂಡು ಬಂದು ಐನೂರು ಮಕ್ಕಳಿಗೆ ನಿತ್ಯದಲ್ಲಿ ಬಸವಣ್ಣ ವಚನ ಪಠಣ. ನಾವು ಕರ್ನಾಟಕದಲ್ಲಿ ಕನ್ನಡ ಮಾತಾಡಿ ನಾಲ್ಕು ವಚನ ಬರೋದಿಲ್ಲ ಅಂತ. ಆ ಮಕ್ಕಳು ನಾ ನೋಡಿದ್ದೀನಿ, ಮಿಜೋರಾಂ ಮಣಿಪುರ ಮಕ್ಕಳು ಅವ್ರಿಗೆ ನಮ್ಮ ಭಾಷೆ ಬರೋದಿಲ್ಲ. ಅವ್ರಿಗೆ ಆ, ಈ ಅಂತ ಕರೆಸಿ ಸಣ್ಣ ಮಕ್ಕಳು ಕರೆಸಿ ಅವರು ಸುತ್ತೂರು ಮಠದ ಸ್ವಾಮಿಗಳು ವಚನ ಪಠಣ ಮಾಡ್ತಾರ. ಎಷ್ಟು ವಚನ ಹೇಳ್ಬೇಕಪ್ಪ ಮಕ್ಕಳು? ಐನೂರು ವಚನ, ಐ- ಐನೂರು ಮಕ್ಕಳು ನಿತ್ಯದಲ್ಲಿ ವಚನ ಪಠಣ. ಸಿದ್ದೇಶ್ವರ ಅಪ್ಪಗಳು ಎಲ್ಲೇ ಕಾರ್ಯಕ್ರಮ ಆಗ್ಬೇಕಾದ್ರೂ ಸುತ್ತೂರು ಮಠದ ಅಪ್ಪಾರು ಬುಕ್ ಮಾಡ್ತೀವಿ. ಸುತ್ತೂರು ಮಠಕ್ಕೆ ಹೋಗಿಂದ ಅದೆಲ್ಲ ಕಾರ್ಯಕ್ರಮ ಇತ್ತು. ಒಮ್ಮೆ ಸಿದ್ದಾರೂಢ ಮಠದೊಳಗೆ ಇದು ಪ್ರವಚನ ನಡೆದಿತ್ತು. ಇದು ನಡೆದಿದ್ದು ನೋಡ್, ಒಂದು ಒಂದು ಘಟನೆ ಹೇಳ್ಬೇಕು. ಸಿದ್ದಾರೂಢ ಮಠದೊಳಗೆ ಟ್ರಾಫಿಕ್ ಜಾಮ್ ಆಗಿ ಪೊಲೀಸರೆಲ್ಲ ಹತ್ತು ಹೋದ್ರು, ಏನ್ ಇದು ಎಲ್ಲ ನಡುವರಾಗಿಕೊಂಡು ಇವರೆಲ್ಲ ಅಂತ ಹೇಳಿ. ಸುಮಾರಾಗಿ ಹದಿನೈದು ಸಾವಿರ ಜನ ಸಿದ್ದಾರೂಢ ಮಠದ ಸೂಜಿ ಬಿದ್ದಂತ ಪ್ರಾಪ್ತ ಎಲ್ಲ. ಅಪ್ಪಾರ ಒಬ್ಬರ ಇಲ್ಲಿ ಈ- ಈ ಅಪ್ಪಾರ ಕರೆಕ್ಟಾಗಿ ಶರಣ್ ಶರಣಾರ್ಥಿ. ನಾನು ಸುಮಾರು ಐವತ್ತು ವರ್ಷ ಅಂದ್ರೆ ಈಗ ಮೂವತ್ತು ವರ್ಷದಿಂದ ಅಪ್ಪಾರ ನೋಡಿದಾಗ ಸಿದ್ದೇಶ್ವರ ಅಪ್ಪ ಮೊಣಕಾಲು ಮುರ್ಕೊನ ಕುಂತಾನ ಅಂತ ಪುಣ್ಯಾತ್ಮ ಅಪ್ಪಾರದ ದರ್ಶನ ಹೆಂಗೆ ಸಿದ್ಧ ಅವರು ಸಿದ್ದೇಶ್ವರ ಅಪ್ಪಾರ ಎರಡು ಸೇಮ್ ಹಿಂಗೆ ಕುಂತಿದ್ರು ಮೂವತ್ ಮೂವತ್ತೈದು ವರ್ಷ. ಹಿಂಗ ಸಿದ್ದೇಶ್ವರ ಅಪ್ಪರ ಪ್ರವಚನ ನಡೆದಿತ್ತು. ಹದಿನೈದು ಸಾವಿರ ಜನ ಸಿದ್ಧಾರೂಢ ಮಠ ಮುಂದ್ ಕೊಡ್ತಾರ. ಸಿದ್ದೇಶ್ವರ ಅಪ್ಪರು ಮಾತು ಮಾತಾಡ್ತಾ ಹೇಳಿ ಒಂದ್ ಮಾತು ಹೇಳಿ, ಈ ಲೋಕದೊಳಗ ಬಹಳ ಜನ ಏನ್ ಕೆಲಸ ಮಾಡುವುದಿಲ್ಲ, ಅವ್ರನ್ನೆಲ್ಲ ಮ್ಯಾಲ್ ಕುಂದಿರ್ತಾರ. ಈ ಲೋಕದಲ್ಲಿ ಅನ್ನದಾಸೋಹಿಗಳದಾರ, ಜ್ಞಾನದಾಸೋಹಿಗಳದಾರ, ಸಾಕಷ್ಟು ಪರೋಪಕಾರ ಮಾಡ್ಯಾರ, ಅವ್ರು ಬೆಳಕಿಗೆ ಬಂದಿಲ್ಲ. ನಾವ್ ಏನ್ ಬಹಳ ತಿಳ್ಕೊಂಡಿಲ್ಲ, ನೀವೆಲ್ಲ ಸಣ್ಣ ಅವ್ರ ಮೇಲ್ ಕೂತಿರ್ತೀವಿ, ನಾವು ಬಹಳ ಸ್ವಾಮಿ ಮುದುಗರು ಅಂತ ಬರ್ತೈತಿ. ನೀವ್ ಇಲ್ಲಿ ನೋಡ್ರಿ, ಸುತ್ತೂರು ಮಠದ ಅಪ್ಪಗಳ ಆಸ್ಥಾನದೊಳಗ ನಿತ್ಯದಲ್ಲಿ ಹತ್ತು ಸಾವಿರ ಜನ ಪ್ರವಚನ ಅಲ್ಲಿ ಪ್ರಸಾದ ಮಾಡ್ತಾರ. ಅಪ್ಪಾರ್ ನೋಡಿ ಕೆಳಗ್ ಕೊಡ್ತಾರ ಅಂತ ಕೈ ಮಾಡಿ ಹೋದ್ರು. ಸುತ್ತೂರು ಮಠದ ಅಪ್ಪಗಳು ಎದ್ದು ನಿಂತು ಎಲ್ಲ ನಮಸ್ಕಾರ ಮಾಡಿದ್ರು. ಅಷ್ಟು ದೊಡ್ಡ ಸ್ವಾಮಿಗಳು ಸಿದ್ದೇಶ್ವರ ಅಪ್ಪಗಳು ಮುಂದೆ ಕುತ್ಕೊಂಡು ಹೋದ್ರು. ಅವಾಗ ಜನರಿಗೆ ಅನಿಸ್ತು, ಹೆಂಗ್ ನಡ್ಕೊಂಡಿರ್ಬೇಕು ಅಪ್ಪಾರು, ಸಣ್ಣ ಹುಡುಗ್ರು ಕುಂತಾರ ಸುತ್ತೂರು ಮಠ. ಸಿದ್ದೇಶ್ವರ ಅಪ್ಪಗಳಿಗೆ ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು, ರಾಷ್ಟ್ರಪತಿ ಉದೋಗ ನಮಸ್ಕಾರ ಮಾಡಿ ನೀವ್ ಏನಂದ್ರೆ ನಾವು ಸ್ವರ್ಗವನ್ನೇ ನಿರ್ಮಾಣ ಮಾಡ್ತೀವಿ ಅಂದ್ರೆ ಬ್ಯಾಡ ಅಂದ್ರೆ ವಿನಃ ಯಾರನ್ನೂ ಏನನ್ನೂ ಕೇಳಲಿಲ್ಲ. ಇವತ್ತು ಈ- ಇದನ್ನ ನಾವೆಲ್ಲರೂ ಇವತ್ತು ವಿಚಾರ ಮಾಡ್ಬೇಕು. ಅವ್ರು ಸುಮಾರು ಒಂದು ಐವತ್ತು ಸಲ ಫಾರಿನ್ ಹೋದಾಗ ನುಡಿನಮನ ಕಾರ್ಯಕ್ರಮದಲ್ಲಿ ಶ್ರದ್ಧಾನಂದ ಕೆಲವು ಸ್ವಾಮಿಗಳು ತಮ್ಮ ಶೇರ್ ಮಾಡ್ಕೊಂಡ್ರು ವಿಚಾರ. ಎಷ್ಟು ಸಲ ಅವ್ರು ವಿದೇಶಕ್ಕೆ ಹೋಗ್ಯಾರ, ಯಾರು ಬರ್ತಾರಪ್ಪ ನಾಳೆ ನಮ್ ಪುಟ್ಟಕ್ಕೆ ಸೇವಾಕ ಅಂತ ಕೇಳಿದ್ರು. ಒಂದಿಬ್ರು ಒಟ್ಟುಗಳು ತಯಾರಾದ್ರಂದ್ರೆ ಬರ್ರಿಪ್ಪ ನಿಮ್ಮ ಹೆಸರು ಬರ್ರಿ, ನಾಳೆ ನಾವು ಹೋಗ್ಬೇಕಾದ್ರೆ ನಿಮ್ ಬ್ಯಾಗ್ ಚೆಕ್ ಮಾಡಿ ಎಲ್ಲಾ ವಸ್ತುಗಳನ್ನ ಒಂದಿಷ್ಟು ಮಾಡ್ಬೇಕ್ರಪ್ಪ.
ಬಾಜು ಕುಂತವ್ರಿಗೆ ಭಯ ಆಯ್ತಿತ್ತು. ಎಷ್ಟೆಷ್ಟು ವಸ್ತ್ರ ಇಟ್ಕೊಂಡ್ರ, ಲುಂಗಿ ಏನ್ ಇಟ್ಕೊಂಡ್ರ ಒಂದ್ ಲಿಸ್ಟ್ ಮಾಡಿಡ್ಬೇಕು. ಆ ಲಿಸ್ಟ್ ಇಲ್ಲಿ ಕೊಡ್ಬೇಕ್ರಪ್ಪ. ಎಷ್ಟು ಸಾಮಾನ್ ಇರ್ತಾವ, ಫಾರಿನ್ ಹೋಗ್ಬೇಕು, ಹದಿನೈದು ಇಪ್ಪತ್ತು ದಿನ ಫಾರಿನ್ದಾಗ ಇರ್ಬೇಕು. ಹೊಳ್ಳಿ ಏರ್ಪೋರ್ಟ್ನ್ಯಾಗ ಆ ಲಿಸ್ಟ್ ಏನ್ ಇರ್ತೈತಲ್ಲ ಅಷ್ಟೇ ಸಾಮಾನ್ ಇರ್ಬೇಕಂತ. ಅವ್ರು ಇಪ್ಪತ್ತ್ ಮೂವತ್ತು ಸಲ ಫಾರಿನ್ ಅವ್ರ ಹಿಂದೆ ಎಷ್ಟು ಮಂದಿ ಆಚೆ ಇಟ್ಕೊಂಡು ಹೋದ್ರು ಒಂದು ಪೆನ್ನು ತರಕ್ ಅವ್ರ ಕಡೆ ಹಾಕಿ. ಅಂದ್ರೆ ಇಷ್ಟು ಸಾಕಾರ ಮೂರ್ತಿ ನಿರಾಕಾರ ಮೂರ್ತಿ ಮಂದಿನ ಬಯಸಿಲ್ಲಂದ್ರ ಇವತ್ ನೀವೆಲ್ಲ ಏನೇನೋ ಕೂಡಿ ದಾಸೋಹ ಮಾಡ್ತೀರಿ, ಎಷ್ಟು ಪುಣ್ಯಾತ್ಮ ಅಂದ್ರೆ ಕೊಡು. ಇವ್ ಈ ನಾಲ್ಗಿ ನೋಡ್ರಿ, ಇಲ್ಲಿ ಒಂದು ಒಮ್ಮೆ ಈ ಕಡೆ ನೋಡಿ, ನಾಲ್ಗಿ ಮತ್ತು ಕೈ ನೋಡಿ. ನಾಲ್ಗಿ ಚೆನ್ನಾಗಿದ್ರೆ ಕೈ ಚೆನ್ನಾಗಿದ್ರೆ, ಬೇಡುವ ನಾಲಿಗೆಗೆ ನಿಯತ್ತಿದ್ರ ಕೊಡುವ ಕೈಗಳಿಗೆ ಕೊರತೆ ಇಲ್ಲ ಅಂತಾರ. ಅಪ್ಪಾರಿಗೆ ಎಷ್ಟು ಮಂದಿ ಕೊಡ್ತೀವಿ ಅಂತ ಕೇಳಿ ಅಂತ ನಾಲಿಗೆ ಅಂತ ಅವ್ರು ಏನ್ ಬೇಡಲಿಲ್ಲ ಅಂತ ಹೇಳಿದ್ರೆ ನಮಗೂ ಅನಿಸ್ತದೆ, ಏನು ಬೇಡದಿದ್ರ ಯಾರ್ದು ಏನು ಬೇಡ ಅಂದ್ರ ನಾವ್ ಎಷ್ಟು ದೊಡ್ಡವರಾಗಿ. ಎರಡನೇ ಬಂಧುಗಳ ಇನ್ನೊಂದು ಅವ್ರ ತತ್ವ ಎರಡು, ಒಂದು ವೇದಾಂತ, ಇನ್ನೊಂದು ವಿಜ್ಞಾನ. ವಿಜ್ಞಾನ ಏನಂತ ಕೇಳಿದ್ರೆ ತಾರ್ಕಿಕವಾದಂತ ಜೀವನವನ್ನ ನಾವು ಸುಖತ್ಯವನ್ನೇ ನೋಡಿ, ಪರೋಪಕಾರವನ್ನೇ ಮಾಡು. ರಾಮ ವನವಾಸಕ್ಕೆ ಹೊರಟ, ರಾಮ ವನವಾಸಕ್ಕೆ ಹೊರಟ. ನಾನು ನಾಳೆ ದಿನ ವನವಾಸಕ್ಕೆ ಹೊರಟಿದ್ದೀನಿ ಅಂತ ಅಯೋಧ್ಯೆಯಲ್ಲಿ ನಿರ್ಣಯ ಆಯ್ತು. ಸೀತೆ ತಯಾರ, ನೀ ಬರಬೇಡ ಅಂತ. ನಾನೇನು ಮಾರ್ಕೆಟಿಂಗ್ ಹೊಂಟಿಲ್ಲ, ಲಗ್ನಕ್ಕೆ ಹೊಂಟಿಲ್ಲ ಸೀತಾ, ಮತ್ತೆ ನೀ ಬೇಡ, ನಾನು ಒಬ್ಬಂದ ಪಿತೃವಾಕ್ಯದ ಪರಿಪಾಲನೆಗಾಗಿ ನಾನು ವನವಾಸಕ್ಕೆ ಹೋಗ್ತೀನಿ. ಹೆಣ್ಮಕ್ಳಿಗೆ ಬೇಡ ಅಂದ್ರೆ ಮುದ್ದಾಮ್ ದೊಡ್ಡ ಹಠ ಅವ್ರು, ಒಟ್ಟ ಬಿಡ್ಲಿಲ್ಲ ಸೀತೆ. ರಾಮನ್ ಕೊಟ್ಟಾಗ ಹೋದ್ಲು, ಒಂದ್ ಐದಾರು ವರ್ಷ ವನವಾಸ ಹೋದ್ದು. ಮುಂದೆ ಲಕ್ಷ್ಮಣ ಇದ್ದ. ಒಂದಿನ ಪ್ರಾತಃ ಕಾಲ ಒಂದು ದೊಡ್ಡ ಬಂಡಿಗೆ ಮೇಲೆ ನಿಂತು ಕುತ್ಕೊಂಡು ಬೇಡ ಕಲ್ಲು ಮುಳ್ಳುಗಳನ್ನು ತುಳಿದು ಹಣ್ಣು ಹಂಪಲುಗಳನ್ನು ತಿಂದು ಹದಿನಾಲ್ಕು ವರ್ಷ ವನವಾಸದಲ್ಲಿ ಸೀತಾಮಾತೆ ಬಡಬಾರ್ದು ಅಂತ ಒಂದು ಸಂಕಲ್ಪವನ್ನು ಇಟ್ಕೊಂಡಂತ ಸೀತಾಮಾತೆ ಒಂದು ಏಳೆಂಟು ವರ್ಷ ಹೋದ್ಮೇಲೆ ಬಂಡೆಗಳ ಮೇಲೆ ನಿಂತು ಹಿಂಗೆರಡೂ ಪಾದಗಳನ್ನು ಪಟ ಪಟ ಬರೆದು ತೋರಿಸಿ, ಪಾದಗಳನ್ನು ತೋರಿಸಿ ಪಕ್ಕ ಅಂತ ರಾಮನ್ ಹೇಳ್ತಾಳ, ರಾಮ ನಿನ್ನ ಪಾದಗಳಿಗಿಂತ ನನ್ನ ಪಾದಗಳು ಬಹಳ ಚೆನ್ನಾಗಿದೆ. ರಾಮ ಅಂತ ಈಗ ನಮ್ಮ ಕುಟ್ಯಾಗ ವನವಾಸಕ್ಕೆ ಬರಬೇಡ ಅಂದ್ರು ಬಂದು ನಮ್ಮ ಕುಟ್ಯಾಗ ಕಾಂಪಿಟೇಷನ್ ಮಾಡಕತ್ತಾರ, ಇಲೆಕ್ಷನ್ ಮಾಡಕತ್ತಾರ. ತನ್ನ ಪಾದಗಳು ಚೆನ್ನಾಗಿರೋ ಅಂತ ನಮ್ಗೆ ಯಾಕ ಒತ್ತು ಕೊಟ್ಟು ಹೇಳಕತ್ತಾಳ ಅಂತ ರಾಮನಿಗೆ ನೋವು ಅನಿಸಿ ಅವನು ಹೇಳಿದ, ನೀವು ಚಲೋ ಅದಾವ ಏನೋ ಗೊತ್ತಿಲ್ಲ, ನಾವು ಚಲೋ ಅದಾವ ಅಂತ ಹಿಂಗ ಯಾಕೆ ಹೇಳಿದ. ಇಬ್ಬರಿಗೆ ವಾದ ಬಿದ್ದಾಗ ಸೀತೆ ಹೇಳಿದ, ಇಲ್ಲ ನೀವು ಏನಕ್ಕೆ ಗೊತ್ತಿಲ್ಲ, ನಮ್ಮಂತ ಎಲ್ಲಕ್ಕಿಂತ ಚಲೋ ಅದಾವ ಅಂತ. ಇಬ್ಬರದು ವಾದ ಬಿದ್ದಾಗ ಅದೇ ಸಮಯದಲ್ಲಿ ಲಕ್ಷ್ಮಣನ ದರ್ಶನ ಆಯ್ತು. ಅಲ್ಲಿ ಬಂದ ಲಕ್ಷ್ಮಣ ಸೀತಾಮಾತೆ ಹೇಳಿದ್ಲು, ನೋಡು ನಿಮ್ಮ ಅಣ್ಣ ಯಾಕೆ ನಮ್ ಪುಟ್ಟಾಗ ಇವತ್ತ ವಾದ ಮಾಡಕತ್ತಾನ, ನನ್ನ ಪಾದಗಳು ಚೆನ್ನಾಗಿದಾವು ಲಕ್ಷ್ಮಣ, ನಿಮ್ಮ ಅಣ್ಣನ ಪಾದಗಳೇ ಬಹಳ ಚೆನ್ನಾಗಿದಾವ ಅಂತ ಹೇಳಕತ್ತಾನ, ನೀನ್ ನಿರ್ಣಯ ಮಾಡಿ ಸರಿಯಾಗಿ ಹೇಳ್ಬೇಕು, ನಿನ್ನ ಮಗನ ಸ್ವರೂಪನಾಗಿದ್ದೀಯ ಅಂತ ಸೀತೆ ಹೇಳಿದಾಗ ಲಕ್ಷ್ಮಣ ಹೇಳ್ತಾನ, ಅತ್ತಿಯಮ್ಮ ನೀ ತಾಯಿ ಸ್ವರೂಪ ಇದ್ದಿ, ನಿತ್ಯದಲ್ಲಿ ಸೂರ್ಯೋದಯಕ್ಕಿಂತ ಪೂರ್ವದಲ್ಲಿ ನಿನ್ನ ಪಾದ ಪದ್ಮಗಳನ್ನ ನಾನು ಸ್ಮರಿಸಿಕೊಂಡು ಸೂರ್ಯ ದರ್ಶನ ತಗೊಂತೀನಿ, ಇವತ್ತು ಯಾಕೆ ಅಣ್ಣನ ಪುಟ್ಟಾಗ ವಾದ ಮಾಡಕ?
ಸೀತೆ ಹೇಳಿದ ಅಂತವೆಲ್ಲ ಅಟ್ ಮಾತಾಡ್ಬೇಡ, ನೇರವಾಗಿ ಉತ್ತರ ಕೊಡು. ಇಬ್ಬರ ಪಾದ ನಾನು ಅದಾವ, ನಿಮ್ಮ ಅಣ್ಣನ ಅದಾವ, ಯಾರು ಚೆನ್ನಾಗಿದೆ? ಲಕ್ಷ್ಮಣ್ ನೀಟಾಗಿ, ತಾಯಿ ನೀ ಕೇಳಲ್ ನಿನ್ ಪಾದ ನೋಡಿ ನೋಡಕ್ ಏನೈತಿ, ನಿನ್ನ ಪಾದಗಳೇ ಬಹಳ ಚಂದ ಅದಾವು, ಸೌಂದರ್ಯ ಭರಿತವಾಗಿದ್ದಾವ ಅಂತ ಲಕ್ಷ್ಮಣ ಅಂತ. ಹೆಣ್ಮಕ್ಳಿಗೆ ಬಹಳ ಚಂದ ಇದ್ದೀರಿ ನೀವು ಅಂದ್ರೆ ಸಾಕು, ಅಕ್ಕಿ ಇನ್ನೂ ಎತ್ತರ ಮೇಲೆ ಹೋಗಿ ಇನ್ನೂ ಜೋರಾಗಿ ಕಾಲ ಅಳಿದಾಡ್ತಾರೆ. ಅವಾಗ ಲಕ್ಷ್ಮಣ ಹೇಳ್ತಾನ, ಅತ್ತಿಯಮ್ಮ ನಿಲ್ಲ ಅಂತ, ಇನ್ನೂ ನಿನ್ನ ಪಾದಗಳು ಚೆನ್ನಾಗಿದಾವ ಅಂತ ನಾ ಹೇಳಿನಲ್ಲ, ಅದ್ ಅರ್ಥ ಆಗ್ತತಿ. ಇನ್ನ ಅರ್ಥ ಏನಂದ್ರ, ನಿನ್ನ ಪಾದಗಳು ಯಾಕೆ ಚೆನ್ನಾಗಿದಾವ ಅಂತ ಹೇಳಿದ್ರೆ ಪಕ್ಕದಲ್ಲಿ ನಮ್ಮ ಅಣ್ಣನ ಪಾದಗಳು ಇರೋದ್ರಿಂದ ನಿನ್ನ ಪಾದಗಳು ಚೆನ್ನಾಗಿ. ಅವಾಗ ರಾಮ ಹೋಗಿ ಒಂದ್ ಸ್ವಲ್ಪ ಎತ್ತರ ಮೇಲೆ ಕುತ್ಕೊಂಡು ಇನ್ನೂ ಕಾಲುಗಳನ್ನ ತಾಳಿಗಾಡ್ತಾನೆ. ಅಣ್ಣ ನಿನಗೂ ನಿನಗೂ ಉತ್ತರ ಕೊಟ್ಟಿನಲ್ಲ, ನಿನ್ನ ಪಾದಗಳಿರುವುದರಿಂದ ಅತ್ತಿಯಮ್ಮನ ಪಾದಗಳು ಚೆನ್ನಾಗಿದಾವ ಅಂತ ಹೇಳಿದಲ್ಲ, ನಿನ್ನ ಪಾದಗಳು ಚೆನ್ನಾಗಿರೋದು ಅರ್ಧ ಸರಿ. ನಿನ್ನ ಅರ್ಥ ಏನಂತ ಹೇಳಿದ್ರೆ, ಪಿತೃವಾಕ್ಯದ ಪರಿಪಾಲನೆಯಾಗಿ ಅಪ್ಪ ದಶರಥನ ವಾಕ್ಯವನ್ನು ಮೆಚ್ಚಿಕೊಡಕ್ ನಾವು ಏನ್ ವನವಾಸಕ್ಕೆ ಬಂದಿವಲ್ಲ, ನೀನು ತ್ಯಾಗ ಮಾಡೋದ್ರಿಂದ ನಿನ್ನ ಪಾದಗಳಿಗೆ ಬೆಲೆ ಬಂದಿದೆ ಅಂತಕ್ಕಂಥ ಮಾತನ್ನ. ಬಂಧುಗಳೇ, ನಾವು ಎಷ್ಟು ತ್ಯಾಗ ಮಾಡ್ತೀವಿ, ಎಷ್ಟು ಪರೋಪಕಾರ ಮಾಡ್ತೀವಿ, ಮತ್ತೊಬ್ಬರಿಗೆ ಸಹಾಯವನ್ನು ಮಾಡ್ತೀವಿ, ಅದು ನಮ್ಮ ಬದುಕಿ ಕಟ್ಟಿಟ್ಟಂತ ಬುದ್ಧಿ. ಅತ್ಯಂತದಲ್ಲಿ ಸಾಕ್ರಟಿಸ್ ದೊಡ್ಡ ತತ್ವಜ್ಞಾನಿ, ಮಾರ್ಕೆಟ್ಗೆ ಬಂದ ದೊಡ್ಡ ಮಾರ್ಕೆಟ್, ಅತ್ಯಂತ ದೊಡ್ಡ ತತ್ವಜ್ಞಾನಿ. ಅವ್ನು ನೋಡಿದ ತಕ್ಷಣ ಮಂದಿ ಅದೇ ಸಾಕ್ರಟಿಸ್ ಬಂದ ಸಾಕ್ರಟಿಸ್ ಬಂದ ಅಂತ ಹೇಳಿ ಅಂಗಡಿ ಒಳಗೆಲ್ಲ ಸಾಮಾನು ತೋರಿಸ್ತಿದ್ರ. ಸಾಕ್ರಟಿಸ್ ಕೇಳ್ತಿದ್ನಂತ, ಇದು ಬಟ್ಟೆ ಹೆಂಗ, ಇದು ಪೆನ್ ಹೆಂಗ ಎಲ್ಲಾ ಕೇಳ್ಕೊಂತ ಹೋದ್ರಂತ. ಇದ್ರ ಉಪಯೋಗ ಏನ್ ಎಲ್ಲಾ ದೊಡ್ಡ ತತ್ವಜ್ಞಾನಿ. ಅಪ್ಪಾರಂತೂ ಬರೀ ಸಾಕ್ರಟಿಸ್ ಇಂದ ಹೇಳಿ, ಅರಿಸ್ಟಾಟಲ್ ಮತ್ತು ಸಾಕ್ರಟಿಸ್ ಅವ್ರ ಉದಾಹರಣೆ ಬರ್ಲೇಬೇಕು. ಆ ಸಾಕ್ರಟಿಸ್ ಎಲ್ಲಾ ಇಡೀ ಮಾರ್ಕೆಟ್, ದೊಡ್ಡ ಹುಬ್ಳಿ ಅಂತ ಮಾರ್ಕೆಟ್ ಅಲ್ಲಿ ಅಡ್ಡಾಡಿ ಹೋದ್ಮೇಲೆ ಏನೂ ತಗೊಳ್ಳಿಲ್ಲ ಅಂತ, ಬರೀ ಕೇಳೋದು ನೋಡೋದು ಹೋಗುದು ಹಿಂಗೆಲ್ಲಾ ನೋಡ್ಕೊಂಡು ಹೋದ್ಮೇಲೆ ಪತ್ರಕರ್ತರು ಒಂದ್ ಪ್ರಶ್ನೆ ಕೇಳಿದ್ರಂತ, ಆ ತತ್ವಜ್ಞಾನಿ ಆದಂತ ನೀನ್ ಎಲ್ಲಾ ಅಂಗಡಿಯಾಗ ಅಡ್ಡಾಡಿ ವಿಚಾರ ಮಾಡಿದಿ, ಏನೂ ತಗೊಳ್ಳಿಲ್ಲ ಆ ಜ್ಞಾನಿಗಳೇ, ಏನ್ ಅವ್ರು ಹೇಳ್ತಾರ, ಅರೆ ಸಾಕ್ರಟಿಸ್, ನನಗ ಮಾರುಕಟ್ಟೆಯಲ್ಲಿ ಬ್ಯಾಡ ವಸ್ತುಗಳು ಎಷ್ಟು ಅದಾವ ಅಂತೇಳಿ ನೋಡ್ಕೊಂಡ್ ಬಂದ್ರ ನಾನೇನ್ ಕೊಳ್ಳವಲ್ಲ. ಹಂಗ ಸಿದ್ದೇಶ್ವರಪ್ಪರು ಏನಿತ್ತಲ್ಲ ಎಲ್ಲ ಬ್ಯಾಡ ಅಂದ್ರು, ಬ್ಯಾಡ ಇದ್ದಿದ್ದಕ್ಕ ಭಗವಂತ ಆದ್ರು. ನಾವೆಲ್ಲ ಬೇಕನ್ನೋದಕ್ಕೆ ಭವಿಗಳಾಗಿದ್ದೀವಿ. ಭವಿಗೆ ಮತ್ತು ಭಗವಂತನ ಮಧ್ಯದಲ್ಲಿ ಅಂದ್ರೆ ಏನಂದ್ರೆ ಆಧ್ಯಾತ್ಮ. ಆಧ್ಯಾತ್ಮ ಅಂದ್ರೆ ನಮ್ಮನ್ನ ನಾವು ಅರ್ಥ ಮಾಡ್ಕೊಂಡು, ಕಂಚು ದೇವರಂದ್ರೆ ಕಂಚು ದೇವರಲ್ಲ, ಹಿತ್ತಾಳಿ ದೇವರಲ್ಲ, ಮರ ದೇವರಲ್ಲ, ಕಾಶಿ ಕೇದಾರ ತಿರುಪತಿಯಲ್ಲಿ ದೇವರೆಂದರೆ ದೇವರಲ್ಲ, ತನ್ನ ತಾನೊಬ್ಬ ನರಿತೊಡೆ ತಾನೊಬ್ಬ ದೇವನಾಥ ಕೂಡ ಬಸವಣ್ಣವರು. ನಮ್ಮನ್ನ ನಾವು ಅರ್ತ್ಕೊಳ್ಳೋದ್ರಲ್ಲಿ ದೊಡ್ಡ ಬದುಕೈತಿ ಅಂತ ಸತ್ಸಂಗ ನಡೀತಾ ಇದೆ. ಪುಣ್ಯಾತ್ಮರೇ, ನೀವೆಲ್ಲ ನಮ್ಗೆ ಅವಕಾಶ ಮಾಡಿಕೊಟ್ರಿ. ಹದಿನೆಂಟು ವರ್ಷಗಳ ಹಿಂದೆ ನಾನು ಇಲ್ಲಿ ಉಪನ್ಯಾಸಕನಾಗಿದ್ದೆ. ಆ ಹಿರಿಯರ್ ನೋಡಿ ಇವತ್ತೆಲ್ಲ ಅವ್ರಿಗೆಲ್ಲ ಪಾದ ಮಾಡಿ ಬಿಡ್ಬೇಕು, ನಮಸ್ಕಾರ ಮಾಡಿಬಿಡ್ಬೇಕಂತೆಲ್ಲ ನಮ್ಮ ಗೌಡ್ರು ಎಲ್ಲರೂ ಹಿರಿಯರಿದ್ದೀರಿ. ನೀವು ಇರೋದ್ರಿಂದ ಇಂಥ ಎಲ್ಲ ಸತ್ಸಂಗ ನಡೀತಾ ಇದೆ. ಉತ್ತರೋತ್ತರವಾಗಿ ಇಂಥ ಕಾರ್ಯಕ್ರಮಗಳು ನಡೀಲಿ.
ಆ ಮತ್ತ ಇದು ಬಹಳ ಆಧ್ಯಾತ್ಮವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಇದೆ, ಎಲ್ಲ ಆಗ್ಲಿ ಅಂತಕ್ಕಂಥ ಮಾತಿನೊಂದಿಗೆ ತಮ್ಮೆಲ್ಲರ ಬದುಕು ಬಂಗಾರವಾಗ್ಲಿ, ಓದು ಉಸಿರಾಗ್ಲಿ, ನಿಮ್ಮೆಲ್ಲ ಪರಿಸರ ಸ್ವಚ್ಛವಾಗಿರ್ಲಿ ಅಂತಕ್ಕಂಥ ಹೇಳುವುದರ ಮೂಲಕವಾಗಿ ಎಲ್ಲಾ ಪುಣ್ಯಾತ್ಮರ ಪವಿತ್ರ ಚರಣಕ್ಕೆ ಶರಣು ಶರಣಾರ್ಥಿಗಳು. ಓಂ ಬಸವಲಿಂಗಾಯ ನಮಃ.